ಚಾಮುಂಡೇಶ್ವರಿ ಪಾಲಯ ಮಾಂ, ಚಾಮುಂಡೇಶ್ವರಿ ಪಾಲಯ ಮಾಂ.
ನಮ್ಮ ಲಿಂಗಾಯತ ಧರ್ಮದಲ್ಲಿ ಗರ್ಭ ಸಂಸ್ಕಾರ ಅಂತ ನಮ್ಮೊಳಗಡೆ ಏನು ನಡೀತೈತೆ ಅನ್ನುವಂಥದ್ದು ನಮ್ಮ ಲಿಂಗಾಯತ ಪರಂಪರೆಯಲ್ಲಿ ಮಹತ್ವ ಗೊತ್ತು. ಇನ್ನು ಯಾವ ಪರಂಪರೆಯಲ್ಲಿ ಇಲ್ಲ. ಹಂಗಂತ ಇಲ್ಲ ಅಂದ್ರೆ ಇಲ್ಲ, ಅದು ಬೇರೆ ರೂಪದಲ್ಲಿ ಇರ್ಬೋದು. ಆದ್ರೆ ಅಷ್ಟು ಅದ್ಭುತವಾದಂಥ ಜ್ಞಾನಶಕ್ತಿ, ಕ್ರಿಯೆಶಕ್ತಿ ಅದೆಲ್ಲವೂ ಇರುವಂಥದ್ದು. ನೀವು ಸಂಕಲ್ಪ ಮಾಡಿ ನೋಡಿ, ಬೆಳಗಿನ ಜಾವ 2:30ಗೆ ಎದ್ದು ಇಷ್ಟಲಿಂಗವನ್ನ ಏಕಾಚಿತ್ತದಿಂದ ಅನಿಮಿಷ ದೃಷ್ಟಿಯಿಂದ ನೀವು ಯಾರು ನೋಡ್ತೀರೋ ಅವರಿಗೆ ಮುಂದಾಗುವ ಎಲ್ಲ ಪರಿಗಳು ಬಿಚ್ಕೊಳ್ತವೆ, ಮುಂದಾಗುವ ಎಲ್ಲ ಸಮಯಗಳು, ಮುಂದಾಗುವ ಎಲ್ಲ ಸಮಸ್ಯೆಗಳು ಮೊದಲೇ ಗೊತ್ತಾಗುತ್ತೆ. ಅದು ನಮ್ಮ CM ವೀರಣ್ಣನವರಿಗೆ ಗೊತ್ತಿತ್ತು. ಅಮ್ಮ ಒಂದು 75ನೇ ವರ್ಷ ಅಲ್ಲ 95ನೇ ವರ್ಷದ ಮೊದಲೇ ಪದ್ಯ ಬರ್ಕೊಟ್ಟಿದ್ರಿ ಅಂತಂದ್ರಲ್ಲ, ಅದು ಗೊತ್ತಾಗದು ಯಾವಾಗ ಅಂತಂದ್ರೆ ನಮಗೆ ಗೊತ್ತಿಲ್ಲದೆ ಆಗುವಂಥ ಅರಿವು ಯಾವುದು ಅಂದ್ರೆ ಲಿಂಗ ಜಾಗೃತಿ ಅನ್ನುವಂಥದ್ದು. ಅಂಗಲಿಂಗ ಒಂದಾದ ಮೇಲೆ ಮತ್ತೇಕೆ ಆ ಲಿಂಗ ಅಂತ ಅಲ್ಲಮ ಪ್ರಭು ಹೇಳ್ತಾರೆ. ನೀನೇ ಲಿಂಗವಾದ ಬಳಿಕ ಮತ್ತೇಕೆ ಆ ಲಿಂಗ, ನೀನ್ ಲಿಂಗ ಆಗೋವರೆಗೂ ಈ ಲಿಂಗ ಸಂಧಾನ ಬೇಕು. ಬಸವಣ್ಣರೊಂದು ವಚನದಲ್ಲಿ ಹೇಳ್ತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು, ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಕಾಯಾಗಿತ್ತು, ಆಚಾರವೆಂಬ ಹೂವಾಗಿತ್ತು, ವಿಚಾರವೆಂಬ ಕಾಯಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ಎನಗೆ ಬೇಕೆಂದೆತ್ತಿಕೊಂಡ. ಆ ಪರಿಪೂರ್ಣ ಭಾವ ನಮ್ಮ ವೀರಣ್ಣರದವ್ರದ್ದಾಗಿತ್ತು. ತುಂಬ ಪರಿಪೂರ್ಣ ಭಾವ. ಸೂರ್ಯ ಸ್ವಾಮೀಜಿ ಸಾಹಿತ್ಯ ಸೂರ್ಯ ಅಂತ ಒಂದು 10 ಸಲ ನನಗೆ ಬಡದಿದ್ದಾರೆ, ಹಿಂಗೆ ಓದಬೇಕು, ತಿಳ್ಕೊಬೇಕು. ಆದರೆ ಅವರ ಎಲ್ಲ ಕನಸುಗಳನ್ನ ಈಗಿನ ಉತ್ತರಾಧಿಕಾರಿಗಳು ಅದನ್ನ 100 ಮಡಿ ಮಾಡಬೇಕಾಗಿತ್ತು. ಅದೊಂದು ಸ್ವಲ್ಪ ನೋವಿರುವಂಥದ್ದು. ಆದರೆ ಅದನ್ನು ಹೇಳರು ಸ್ವಾಮೀಜಿ. ಅವರ ಸಾಹಿತ್ಯ ಸೇವೆ ಸುಮಾರು 400ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ ಅವರು. ಮತ್ತೆ ಅಂಗಲಿಂಗವನ್ನ ಒಂದು ಮಾಡಿಕೊಂಡವರು ಅಂದ್ರೆ ಜೈಚನಿಯವರು ಅನ್ನೋದನ್ನ ವೀರಣ್ಣನವರು ಹೇಳ್ತಾ ಇದ್ರು. ಅದಕ್ಕೆ ಸಾವಿಂಬ ಗಂಟು, ಇದು ನಾನು ಡಿಗ್ರಿ ಓದ್ಬೇಕಾದ್ರೆ ಬರೆದಂಥ ಚುಟುಕು ಇದು. ಅವಾಗ ನಾನು ಡಿಗ್ರಿ ಓದ್ಬೇಕಾದ್ರೆ ಬರೆದಂಥ ಚುಟುಕು. ಅಂದ್ರೆ ನಮ್ಮ ಶರೀರದಲ್ಲಿ ನವದ್ವಾರಗಳಿವೆ, ಮಲತ್ರಯಗಳಿವೆ, ಗುಣತ್ರಯಗಳಿವೆ, ಭಾವೇಂದ್ರಿಯಗಳಿವೆ, ಷಡ್ವರ್ಮಿಗಳಿವೆ. ಈ ನವದ್ವಾರಗಳು ಏನೇನೆಲ್ಲ ಕೆಲಸ ಮಾಡುತ್ತೆ ಅನ್ನುವಂಥದ್ದು.
ಆದರೆ ಮನುಷ್ಯನಿಗೆ ಗೊತ್ತಾಗೋದು ಆರೋಗ್ಯದ ಬೆಲೆ ಆರೋಗ್ಯ ಕೆಟ್ಟಾಗ, ಮನುಷ್ಯರ ಬೆಲೆ ಗೊತ್ತಾಗೋದು ಆ ವ್ಯಕ್ತಿ ಇಲ್ಲದಾಗ, ಒಂದು ತತ್ವದ ಬೆಲೆ ಗೊತ್ತಾಗೋದು ಅದನ್ನು ಸಾರದೆ ಇದ್ದು ಹಾಗೆ ಹೋಗ್ತಾರಲ್ಲ, ಅಯ್ಯೋ ಅವರು ಈಗಲೂ ನಾವು ಮಾತೆ ಮಾದಿಯವರ ತಾಯಿ ಅಲ್ಲ, ಅವ್ರ ಗುರುಗಳನ್ನ ನೆನಪು ಮಾಡ್ಕೊಂತೀವಿ. ಯಾರನ್ನ? ಲಿಂಗಾನಂದ್ರವ್ರನ್ನ. ಅವ್ರು ಪ್ರವಚನ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಬಹಳ ಜನ ಇದನ್ನ ಮಾಡ್ತಾ ಇದ್ರು. ಅವ್ರು ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಅದ್ಭುತ ಪ್ರವಚನ ಮಾಡ್ತಾ ಇದ್ರು. ಪುರುಷ ರೂಪದಲ್ಲಿ ಹೋಗುತ್ತಿರುವುದು ಅಂತ ನಿಜವಾಗಲೂ ಅದು ಆ ಮಾತು. ಅದನ್ನ ಮತ್ತೆ ನಾವೇನಾದರೂ ಕಾಣದಿದ್ರೆ ನಮ್ಮ ವೀರಣ್ಣನವರ ಕುಟುಂಬದ ಜೊತೆಯಲ್ಲಿ ಆ ಪುರದ ಪುಣ್ಯ ಅಲ್ಲ, ಮನೆಯ ಪುಣ್ಯ ಈಗೆಲ್ಲ ಕಡೆ ಪಸರಿಸುತ್ತಿದೆ ಅನ್ನುವಂಥ.
ಹಾಗೂ ಆಧ್ಯಾತ್ಮ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಯನ್ನು ಮಾಡುತ್ತಿದ್ದಾರೆ. ಇವರ ಸಾಧನೆಯನ್ನು ಗುರುತಿಸಿ ದಿನಾಂಕ 20/7/2025ರಂದು ವಿಜಯಪುರದಲ್ಲಿ ನಡೆದ 363ನೇ ಮಾಸಿಕ ಶಿವಾನುಭವ ಗೋಷ್ಠಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗಿದೆ. ಈ ಒಂದು ಪ್ರಶಸ್ತಿ ಪತ್ರವನ್ನು ಸಹ ಈ ದಿನ ಅವರಿಗೆ ನೀಡಲಾಗುತ್ತಿದೆ.
ಕೃಷ್ಣ ನಿಮ್ಮೊಂದಿಗಿರಲಿ ಸದಾ ಅಂತ. ಅದು ಬೌದ್ಧಿಕ, ಇದು ಭೌತಿಕ. ಇವರು ನೂರು ಕಾಲ ಬದುಕುವಂತಾಗಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಾಮಿ ಅವರ ಸ್ವಾಮಿಗಳ ಬಗ್ಗೆ ಗೀತ ಗಾಯನವನ್ನು ಶ್ರೀ ಎ ಲಿಂಗರಾಜುರವರು ನಡೆಸ್ಕೊಡಲಿದ್ದಾರೆ.
ಮೂರು ನೂರಕ್ಕೂ ಮಿಕ್ಕು ಗ್ರಂಥಗಳ ಹಗಲಿರುಳೆನ್ನದೆ ಬರೆದವರು.
ಈ ಹಾಡನ್ನ ನಮ್ಮ ತಾತ ಅವರೇ ಬರೆದಿದ್ದು.